chapati Puri ಎರಡಕ್ಕೂ ಆಗುವಂಥ ಅವರೆಕಾಳು, ಎಳೆ ಅವರೆಕಾಳು ಇರುತ್ತಲ್ಲ, ಅದರದ್ದು ಸಾಗು ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಶ್ರೀ ಸೃಷ್ಟಿಗೆ ಸ್ವಾಗತ. ಅವರೆಕಾಳು ಇದರಲ್ಲಿ ಬೇಯಿಸೋಕ್ಕೆ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದರೊಳಗೆ ಇವಾಗ ಇನ್ನೊಂದನ್ನು ಮಾಡಬೇಕಾಗಿರೋದ್ರಿಂದ ಸೀಮೆ ಬದನೆಕಾಯಿನ ಸ್ವಲ್ಪ ಇಡ್ತಾಯಿದ್ದೀನಿ. ಎರಡು ಬೇರೆ ಬೇರೆ ಮಾಡ್ತಾಯಿದ್ದೀನಿ, ಮಸಾಲೆ ಮಾತ್ರ ಒಂದೇ. ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಮೊಗ್ಗು, ಲವಂಗ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಅದಕ್ಕೆ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಇದು ಸಿಡಿಯುತ್ತೆ, ಸ್ವಲ್ಪ ಬ್ರೇಕ್ ಮಾಡಿರಬೇಕು, ಇಲ್ಲಾಂದರೆ ಹುಷಾರಾಗಿ ಬೇಗ ಬೇಗ ಹುರಿಬೇಕಷ್ಟೇ. ಈಗ ತೆಂಗಿನಕಾಯಿ, ತೆಂಗಿನ ತುರಿ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಮತ್ತು ಈ ರುಬ್ಬಿರೋ ಹಸಿಮೆಣಸಿನ್ಕಾಯಿ ಮಸಾಲೆ ಎಲ್ಲ ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಕಾಳಿಗೆ ಸ್ವಲ್ಪ ಹಾಕಿದ್ದೀವಿ, ನೋಡ್ಕೊಂಡು ಹಾಕಬೇಕಾಗತ್ತೆ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೋಣ. ಅದು ಚಿಟ್ಟುಕೊಟ್ಟಿದ್ಮೇಲೆ ಈ ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಆಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಮತ್ತು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಈರುಳ್ಳಿ ಇಷ್ಟು ರೋಸ್ಟ್ ಆದಮೇಲೆ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಮೆತ್ತಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾದರೆ ಸಾಕು, ತುಂಬ ಮೆತ್ತಗಾಗೋದೇನು ಬೇಡ. ಈಗ ಸೀಮೆ ಬದನೆಕಾಯಿನ ಹಾಕಿದ್ನಲ್ಲ, ಬೇಯಿಸಿದ್ನಲ್ಲ, ಅದಕ್ಕೆ ಟೊಮೆಟೊ ಈರುಳ್ಳಿ ತಕ್ಕೊಂಡಿದ್ದೀನಿ ಸ್ವಲ್ಪ. ಇನ್ನು ಮಿಕ್ಕಿದ್ದಿದ್ರಲ್ಲೇ ಇದೆ, ಅವರೆಕಾಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿರೋದನ್ನು ಇವಾಗ ರುಬ್ಬಿಟ್ಕೊಂಡಿದ್ದಲ್ಲ ಮಸಾಲೆ ಎಲ್ಲ ಎರಡಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಎರಡಕ್ಕೂ ಹಾಕಿದ್ದೀನಿ. ಹುಳಿ ಬೇಕಿದ್ದರೆ ನಿಂಬೆ ರಸ ಹಾಕ್ಕೋಬೋದು. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಇಷ್ಟಾದರೆ ಸಾಕು. ಕಾಳಿಗೆ ಮೊದಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಿಡಿದಿರುತ್ತೆ. ಇವಾಗ ಒಲೆ ಆರಿಸ್ಕೊಳ್ಳೋಣ. ಈಗ ಸೀಮೆ ಬದನೆಕಾಯಿ ಸಾಗು ಕೂಡ ರೆಡಿ ಆಯಿತು. ಅವರೆಕಾಳು ತಿನ್ನೋರ್ಗದು, ಇಲ್ಲದೆ ಇರೋರಿಗೆ ಇದು. ನೋಡಿ, ಪೂರಿ ಅಥವಾ ಚಪಾತಿ ಜೊತೆಗೆ ಈ ಅವರೆಕಾಳು ಸಾಗು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೆ ಸಕ್ಕರೆ ಚಪಾತಿ, ಒಳಗಡೆ ಸಕ್ಕರೆ ಕಾಯಿ ತುಪ್ಪ ಎಲ್ಲ ಹಾಕಿದೆ. ಇದನ್ನು ಮಾಡಿದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಗರಿ ಗರಿ ಆಗುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಆದಮೇಲೆ ಈ ಥರ ಸ್ಟಿಫಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬಿಸ್ಕೆಟ್ ಥರ ಇರುತ್ತೆ.